ಮಿಗ್ the warrior ಆರು ದಶಕಗಳ ಬಳಿಕ ಮಿಗ್ ಟ್ವೆಂಟಿ ಒನ್ ಫೈಟರ್ ಜೆಟ್ಗೆ ವಿದಾಯವನ್ನ ಹೇಳಿದ್ದೀವಿ. ಭಾರತೀಯ ವಾಯುಸೇನೆಯಿಂದ ಮಿಗ್ ಟ್ವೆಂಟಿ ಒನ್ ನಿವೃತ್ತಿಯಾಗಿದೆ. ಸಾವಿರದ ಒಂಬೈನೂರ ಅರವತ್ತ ಮೂರರಲ್ಲಿ ಭಾರತ ಸೇನೆಗೆ ಮಿಗ್ ಟ್ವೆಂಟಿ ಒನ್ ಅದ್ದೂರಿಯಾಗಿ ಸೇರ್ಪಡೆಯಾಗಿತ್ತು. ಅದ್ದೂರಿ ಕಾರ್ಯಕ್ರಮದೊಂದಿಗೆ ಮಿಗ್ ಟ್ವೆಂಟಿ ಒನ್ಗೆ ಈಗ ವಿದಾಯವನ್ನ ಹೇಳಲಾಗಿದೆ. ಚಂಡೀಗಢದಲ್ಲಿ ರಾಜನಾಥ್ ಸಿಂಗ್ ನೇತೃತ್ವದಲ್ಲಿ ಕಾರ್ಯಕ್ರಮ ಕೂಡ ನಡೆಯಿತು. ಆರು ದಶಕಗಳ ಬಳಿಕ MiG twenty one fighter jet ನಿವೃತ್ತಿಯಾಗಿದೆ. ಭಾರತೀಯ ವಾಯುಸೇನೆಯಿಂದ ಮಿಗ್ ಟ್ವೆಂಟಿ ಒನ್ ನಿವೃತ್ತಿಯಾಗಿರುವುದು. ಸಾವಿರದ ಒಂಬೈನೂರ ಅರವತ್ತ್ ಮೂರರಲ್ಲಿ ಭಾರತದ ಸೇನೆಗೆ ಸೇರ್ಪಡೆಯಾಗಿತ್ತು ಮಿಗ್ ಟ್ವೆಂಟಿ ಒನ್. ಅದ್ದೂರಿ ಕಾರ್ಯಕ್ರಮದೊಂದಿಗೆ ಮಿಗ್ ಟ್ವೆಂಟಿ ಒನ್ಗೆ ವಿದಾಯವನ್ನ ಹೇಳಲಾಗಿದೆ. ಚಂಡೀಗಢದಲ್ಲಿ ರಾಜನಾಥ್ ಸಿಂಗ್ ರಕ್ಷಣಾ ಸಚಿವರು ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ಇದೆ, ಕಾರ್ಯಕ್ರಮ ನಡೀತು. ಇವತ್ತು ಚಂಡೀಗಢದಲ್ಲಿ ಕೊನೆಯ ಹಾರಾಟವನ್ನ ನಡೆಸಲಿದೆ MiG twenty one. Air Marshal A P Singh ಅವರು ಅಂತಿಮವಾಗಿ ಹಾರಾಟ ಮಾಡಲಿದ್ದಾರೆ. ಆರು ದಶಕಗಳ ಬಳಿಕ ಮಿಗ್ ಟ್ವೆಂಟಿ ಒನ್ ಫೈಟರ್ ಜೆಟ್ಗೆ ವಿದಾಯವನ್ನ ಹೇಳುವಂತ ಸಮಯ. ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ ಮಿಗ್ ಟ್ವೆಂಟಿ ಒನ್ ಫೈಟರ್ ಜೆಟ್ಗಳವೆಲ್ಲ ಯುದ್ಧ ವಿಮಾನಗಳು. ಅಂದ್ರೆ ಯುದ್ಧ ಅಂತ ಬಂದ್ರೆ ಈ ವಿಮಾನಗಳನ್ನ ಮೀರಿಸಬಲ್ಲದ್ದು ಯಾವುದೂ ಇರಲಿಲ್ಲ ಅಂತ ಮಿಗ್ ಟ್ವೆಂಟಿ ಒನ್ ಫೈಟರ್ ಜೆಟ್ಗಳಿವೆಲ್ಲ. ಭಾರತದ ಹೆಮ್ಮೆ, ಭಾರತದ ವಾಯುಪಡೆಯ ಹೆಮ್ಮೆ ಇದೆಲ್ಲ. ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಭಾರತದ ಸೇನೆಗೆ ಮಿಗ್ ಟ್ವೆಂಟಿ ಒನ್ ಸೇರ್ಪಡೆಯಾಗಿತ್ತು. ಈಗಾಗಲೇ ಅರವತ್ತಕ್ಕೂ ಹೆಚ್ಚು ವರ್ಷ ವರ್ಷಗಳ ಕಾಲ ನಮ್ಮ ಭಾರತೀಯ ವಾಯುಸೇನೆಯಲ್ಲಿ ಕಾರ್ಯವನ್ನು ನಿರ್ವಹಿಸಿದೆ, ಸೇವೆಯನ್ನು ಸಲ್ಲಿಸಿದೆ ಮಿಗ್ ಟ್ವೆಂಟಿ ಒನ್. ಈಗ ಯಾವುದೇ ವ್ಯಕ್ತಿಯಾದರೂ ಕೂಡ ಸರ್ಕಾರಿ ನೌಕರನಾದರೆ ಅರವತ್ತು ವರ್ಷ ಅದಾದ ನಂತರ ನಿವೃತ್ತಿ ಆಗಲೇಬೇಕು.
The legacy of a legend.
ಅದೇ ರೀತಿಯಾಗಿ ನಮ್ಮ ಮಿಗ್ Twenty one ಯುದ್ಧ ವಿಮಾನಗಳು ಕೂಡ ಈಗ ನಿವೃತ್ತಿ ಆಗಿದ್ದಾವೆ.
The MiG twenty-one of the Indian Air Force.
ಅದ್ದೂರಿ ಕಾರ್ಯಕ್ರಮದೊಂದಿಗೆ ಮಿಗ್ ಟ್ವೆಂಟಿ ಒನ್ಗೆ ವಿದಾಯವನ್ನು ಹೇಳಲಾಗಿದೆ.
Valor, courage, precision, and the steadfast will to defend the nation.
ಇವತ್ತು ಚಂಡೀಗಢದಲ್ಲಿ ರಾಜನಾಥ್ ಸಿಂಗ್ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯಿತು. ಇವತ್ತು ಚಂಡೀಗಢದಲ್ಲಿ ಕೊನೆಯ ಹಾರಾಟವನ್ನ ನಡೆಸಲಿದೆ MiG twenty one. Air Marshal A P Singh ಅವರು ಅಂತಿಮವಾಗಿ ಹಾರಾಟವನ್ನ ನಡೆಸಲಿದ್ದಾರೆ ಇವತ್ತು.
For sixty-two years, the legend dominated the skies.
S ನೋಡಿ, ಪ್ಯಾಂಥರ್ಸ್ ಆರ್ಭಟ ಅಂತ್ಯ ಇವತ್ತಿಗೆ. ಪ್ಯಾಂಥರ್ಸ್ ಅಂತ ಹೇಳಿ ಈ ಮಿಗ್ ಟ್ವೆಂಟಿ ಒನ್ ಫೈಟರ್ ಜೆಟ್ಗಳನ್ನ ಕರಿತಾ ಇದ್ರು, ಪ್ಯಾಂಥರ್ಸ್ ಅಂತ ಹೇಳಿ. ಆ ಆರ್ಭಟ ಇವತ್ತಿಗೆ ಅಂತ್ಯ ಆಗುತ್ತೆ. ಭಾರತೀಯ ವಾಯುಪಡೆಯಿಂದ ಮಿಗ್ ಟ್ವೆಂಟಿ ಒನ್ ನಿವೃತ್ತಿ ಆಗಿದೆ. ಭಾರತೀಯ ವಾಯುಪಡೆ ಬಹಳಷ್ಟು ಬಲಿಷ್ಠ, ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುವಂತಹ ಸಂಗತಿ. ಸೊ ಚಂಡೀಗಢ ವಾಯುಪಡೆ ನಿಲ್ದಾಣದಲ್ಲಿ ವಿದಾಯ ಸಮಾರಂಭ ಇದೆ. ಸೊ ದೊಡ್ಡ ಮಟ್ಟದಲ್ಲಿ ಆ ಒಂದು ಅದ್ದೂರಿ ಕಾರ್ಯಕ್ರಮ. ವಾಯುಪಡೆಯ ಇಪ್ಪತ್ತ್ ಮೂರನೇ ಸ್ಕ್ವಾಡ್ರನ್ನಲ್ಲಿ ಇದ್ದಂಥ ಕೊನೆಯ ಮಿಗ್ ಟ್ವೆಂಟಿ ಒನ್ ಫ್ಲೈಟ್ ಅದು, ಕೊನೆಯದ್ದು ಮಿಗ್ ಟ್ವೆಂಟಿ ಒನ್ ಫ್ಲೈಟ್. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ವಾಯುಪಡೆ ಉತ್ತರಾಧಿಕಾರಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ.
ಉನ್ನತಾಧಿಕಾರಿಗಳು ಕೂಡ ಭಾಗಿಯಾಗಿದ್ದಾರೆ. ಕೊನೆಯ ಹಾರಾಟಕ್ಕೆ ಬಾದಲ್ ತ್ರೀ ಅಂತ ಹೆಸರಿಟ್ಟಿದ್ದ ವಾಯುಪಡೆ, ಬಾದಲ್ ತ್ರೀ ಅಂತ ಹೇಳಿ ಕೊನೆಯ ಹಾರಾಟಕ್ಕೆ ಹೆಸರನ್ನ ಇಡಲಾಗಿತ್ತು. ವಾಯುಪಡೆ ಮುಖ್ಯಸ್ಥ ಮಾರ್ಷಲ್ ಎ ಪಿ ಸಿಂಗ್ ಅವರ ಸಾರಥ್ಯದಲ್ಲಿ ಇವತ್ತು ಕೊನೆಯ ಒಂದು ಹಾರಾಟ, ಕೊನೆಯ ಹಾರಾಟ ಇವತ್ತು. ಎಷ್ಟು ಭಾವುಕರಾಗಿದ್ದಾರೆ ಪ್ರತಿಯೊಬ್ಬರು ಕೂಡ ಅಂದ್ರೆ, ಯಾಕೆ ಅಂದ್ರೆ ಆ ಒಂದು fighterjet ಜೊತೆಗೆ ಒಂದು ಒಂದು ಸಂಬಂಧ ಇರುತ್ತೆ. ಅರವತ್ತಕ್ಕಿಂತ ಹೆಚ್ಚು ವರ್ಷಗಳ ಕಾಲ ಭಾರತೀಯ ವಾಯುಪಡೆಯಲ್ಲಿ, ವಾಯುಸೇನೆಯಲ್ಲಿ ಸೇವೆಯನ್ನ ಸಲ್ಲಿಸಿರುವಂಥದ್ದು, ದೊಡ್ಡ ದೊಡ್ಡ ಯುದ್ಧಗಳಲ್ಲಿ ಭಾಗಿಯಾಗಿರೋದು. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ಅಂತ ಬಂದಾಗ ಈ ಒಂದು ಯುದ್ಧ ವಿಮಾನವನ್ನ ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನಗಳು ಮುಂಚೂಣಿಯಲ್ಲಿ ನಿಲ್ತಾ ಇದ್ವು. ಸೊ ಬಹಳಷ್ಟು ಸೇವೆಯನ್ನ ಸಲ್ಲಿಸಿದಾವೆ, ಬಹಳಷ್ಟು ಚುರುಕಿನ ಕಾರ್ಯಪ್ರವೃತ್ತಿ ಇತ್ತು. ಅದಾದ ನಂತರ ಈಗ ನಿವೃತ್ತಿ ಆಗಿರೋದು. ಬಹಳ ದಿನಗಳಿಂದ ಏ ನಿವೃತ್ತಿ ಆಗುತ್ತೆ ಮಿಗ್ ಟ್ವೆಂಟಿ ಒನ್ ಭಾರತೀಯ ವಾಯುಸೇನೆಯಿಂದ ದೂರ ಉಳಿಯುತ್ತೆ ಅನ್ನೋ ನಿಟ್ಟಿನಲ್ಲಿ ಚರ್ಚೆ ಆಗ್ತಾ ಇತ್ತು. ಆದರೆ ಆ ದಿನ ಇವತ್ತು ಅದ್ಧೂರಿಯಾದಂಥ ಕಾರ್ಯಕ್ರಮವನ್ನು ಮಾಡಲಾಯಿತು ಭಾರತೀಯ ವಾಯುಸೇನೆಯಿಂದ. ರಕ್ಷಣಾ ಸಚಿವರು ಕೂಡ ಭಾಗಿಯಾಗಿದ್ರು, ರಾಜನಾಥ್ ಸಿಂಗ್ ಅವರು, ದೊಡ್ಡ ದೊಡ್ಡ ಅಧಿಕಾರಿಗಳು ಭಾಗಿಯಾಗಿದ್ರು. ಚಂಡೀಗಢ ವಾಯುಪಡೆ ನಿಲ್ದಾಣದಲ್ಲಿ ವಿದಾಯ ಸಮಾರಂಭವನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು ಇವತ್ತು. ವಾಯುಪಡೆಯ ಇಪ್ಪತ್ತ ಮೂರನೇ ಸ್ಕ್ವಾಡ್ರನ್ನಲ್ಲಿ ಇದ್ದಂಥ ಕೊನೆಯ ಮಿಗ್ ಟ್ವೆಂಟಿ ಒನ್ ವಿಮಾನ ಇದು, ಕೊನೆಯದ್ದು. ಇಲ್ಲಿಗೆ ಮುಗೀತು, ಇನ್ಯಾವುದೂ ಇಲ್ಲ. ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನಗಳು ಯಾವುದೂ ಇಲ್ಲ ಭಾರತೀಯ ವಾಯುಸೇನೆಯಲ್ಲಿ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ವಾಯುಪಡೆ ಉನ್ನತಾಧಿಕಾರಿಗಳು ಎಲ್ಲರೂ ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಕೊನೆಯ ಹಾರಾಟಕ್ಕೆ ಬಾದಲ್ ತ್ರೀ ಅಂತ ಹೇಳಿ ವಾಯುಪಡೆ ಹೆಸರನ್ನ ಇಟ್ಟಿತ್ತು. ವಾಯುಪಡೆ ಮುಖ್ಯಸ್ಥ ಮಾರ್ಷಲ್ ಎ ಪಿ ಸಿಂಗ್ ಅವರ ಸಾರಥ್ಯದಲ್ಲಿ ಹಾರಾಟವನ್ನ ಮಾಡಲಾಗಿದೆ ಇವತ್ತು. ಸೊ ಬಹಳಷ್ಟು ಕಾರ್ಯವನ್ನ ನಿರ್ವಹಿಸಿರೋದು. ಇನ್ನು ವಿದಾಯ ಸಮಾರಂಭದಲ್ಲೂ ಕೂಡ ವೈಮಾನಿಕ ಪ್ರದರ್ಶನ ವೈಮಾನಿಕ ಪ್ರದರ್ಶನ ಮಿಗ್ ಟ್ವೆಂಟಿ ಒನ್ ವಿದಾಯ ಸಮಾರಂಭದಲ್ಲಿ ಯುದ್ಧ ವಿಮಾನಗಳ ಆರ್ಭಟ ಜೋರಾಗಿತ್ತು ಇವತ್ತು. ಆಕಾಶ್ ಗಂಗಾ ತಂಡದಿಂದ ಸ್ಕೈ ಡೈವಿಂಗ್ ಪ್ರದರ್ಶನ ಕೂಡ ನಡೀತು. ಎಂಟು ಸಾವಿರ ಅಡಿ ಎತ್ತರದಿಂದ ಹಾರಿದ ಯುದ್ಧ ವಿಮಾನ ನೋಡಿ. ಇನ್ನು ಮಿಗ್ ಟ್ವೆಂಟಿ ಒನ್ ವಿಮಾನಗಳ ಅಂತಿಮ ವೈಮಾನಿಕ ಪ್ರದರ್ಶನ ಕೂಡ ನಡೀತು. ಮೂರು ಮಿಗ್ ವಿಮಾನಗಳ ಬಾದಲ್ ತಂಡ, ನಾಲ್ಕು ಮಿಗ್ ವಿಮಾನಗಳ ಪಾಂಥರ್ ತಂಡದಿಂದ ಪ್ರದರ್ಶನ ಕೂಡ ನಡೀತು. ಅಂತಿಮವಾಗಿ ನಿವೃತ್ತ ವಿಮಾನಕ್ಕೆ ವೈಮಾನಿಕ ವಂದನೆಯನ್ನ ಕೂಡ ಹೇಳಲಾಯಿತು. ಇನ್ನು ಭಾರತೀಯ ವಾಯುಪಡೆಗೆ ಬಲ ತುಂಬಿದ್ದ ಮಿಗ್, ಭಾರತೀಯ ವಾಯುಪಡೆ ಅಂತ ಬಂದಾಗ MiG twenty one MiG twenty one ಅಂತ ನಾವೆಲ್ಲ ಕೇಳಿಸ್ಕೊಳ್ತಾ ಇದ್ವಿ ಚಿಕ್ಕ ವಯಸ್ಸಿನಿಂದ. ಸೊ ಅದು ಯಾವ ರೀತಿಯಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇತ್ತು, ಎಷ್ಟು ಬಲವನ್ನ ತುಂಬಿತ್ತು ಭಾರತೀಯ ವಾಯುಪಡೆಗೆ ಅನ್ನೋದನ್ನ ನಾವು ಈಗ ನೋಡ್ತಾ ಇದ್ದೀವಿ. ಸಾವಿರದ ಒಂಬೈನೂರ ಅರವತ್ತ್ ಮೂರರಲ್ಲಿ ಮೊದಲ ಬಾರಿಗೆ ಭಾರತೀಯ ವಾಯುಪಡೆಗೆ ಮಿಗ್ ಸೇರ್ಪಡೆಯಾಗುತ್ತೆ.
ಸಾವಿರದ ಒಂಬೈನೂರ ಅರವತ್ತ ಎರಡರ ಭಾರತ ಚೀನಾ ಯುದ್ಧದ ಬಳಿಕ ಮಿಗ್ ಯುದ್ಧ ವಿಮಾನ, ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನಗಳು ಸೇರ್ಪಡೆ ಆಗ್ತವೆ. ಚೀನಾ ವಿರುದ್ಧದ ಯುದ್ಧದಲ್ಲಿ ಹಿನ್ನಡೆಯಾದ ಕಾರಣ ಭಾರತದಿಂದ ಬಲವರ್ಧನೆಯನ್ನ ಮಾಡಲಾಗುತ್ತೆ. ಭಾರತೀಯ ವಾಯುಪಡೆ ಬಲವರ್ಧನೆಗೆ ನೆರವಾಗಿದೆ ಈ ಒಂದು ಯುದ್ಧ ವಿಮಾನ. ಸೋವಿಯತ್ ಒಕ್ಕೂಟ ಸೋವಿಯತ್ ಒಕ್ಕೂಟದ ಆ ಕಾಲದ ಪ್ರಬಲ ಯುದ್ಧ ವಿಮಾನ ಈ ಮಿಗ್ ಟ್ವೆಂಟಿ ಒನ್. ಸೋವಿಯತ್ ಒಕ್ಕೂಟದ ಆ ಕಾಲದ ಪ್ರಬಲ ಯುದ್ಧ ವಿಮಾನ ಇದು. ಭಾರತೀಯ ವಾಯುಪಡೆಗೆ ಮಿಗ್ ಟ್ವೆಂಟಿ ಒನ್ ಬೈಸನ್ ಯುದ್ಧ ವಿಮಾನ ಸೇರ್ಪಡೆ ಆಗುತ್ತೆ. ಅಂದಿನಿಂದ ಇಂದಿನವರೆಗೆ ಬರೋಬ್ಬರಿ ಎಂಟುನೂರ ಎಪ್ಪತ್ತು ಮಿಗ್ ವಿಮಾನಗಳು, ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನಗಳು ಭಾರತೀಯ ವಾಯುಪಡೆಗೆ ಸೇರ್ಪಡೆಯಾಗಿರೋದು. ಇನ್ನು ವಾಯುಪಡೆಗೆ ಬಲ ತುಂಬಿತ್ತು ಈ ಒಂದು ಮಿಗ್ ಯುದ್ಧ ವಿಮಾನ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆ ಸಂದರ್ಭದಲ್ಲಿ ಚೀನಾ ಜೊತೆ ಚೀನಾದ ಜೊತೆಗೆ ಯುದ್ಧ ಸಂದರ್ಭದಲ್ಲಿ ಭಾರತಕ್ಕೆ ಹಿನ್ನಡೆಯಾಗಿತ್ತು. ಅದಾದ ನಂತರ ಈ ಒಂದು ಸೋವಿಯತ್ ಸೋವಿಯತ್ ಒಕ್ಕೂಟದಿಂದ ಬಂದಿದ್ದಂಥ ಒಂದು ಯುದ್ಧ ವಿಮಾನ ಇದು. ಸೊ ಅದಾದ ನಂತರ ನಮ್ಮ ಭಾರತದ ವಾಯುಪಡೆ ಮತ್ತಷ್ಟು ಸ್ಟ್ರಾಂಗ್ ಆಯಿತು, ಬಹಳಷ್ಟು ಸ್ಟ್ರಾಂಗ್ ಆಗಿ ಬೇರೆ ಬೇರೆ ಯುದ್ಧಗಳನ್ನು ಕೂಡ ಮಾಡಿದೆ. ಅದರಲ್ಲೂ ಬಹಳ ಪ್ರಮುಖವಾಗಿ ಪಾಕಿಸ್ತಾನದ ಜೊತೆಗೆ ಆ ಸಂದರ್ಭದಲ್ಲೂ ಕೂಡ ಬಹಳಷ್ಟು ಚುರುಕಿನ ಕಾರ್ಯವನ್ನ ಈ ಒಂದು ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನ ಮಾಡಿದೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ದೊಡ್ಡ ಮಟ್ಟದ ಒಂದು ಸಂಭ್ರಮಾಚರಣೆ ನಡೀತು, ಅದ್ದೂರಿ ಸಮಾರಂಭ ಆಯಿತು. ಅದಾದ ನಂತರನೇ ನಿವೃತ್ತಿ ಆಗಿರೋದು. ಇನ್ನು ಯುದ್ಧ ಅಂದ್ರೆ ಮಿಗ್ ಇರಲೇಬೇಕು. ಭಾರತ ಪಾಕಿಸ್ತಾನ ಆಗಿರ್ಬೋದು, ಭಾರತ ಚೀನಾ ಆಗಿರ್ಬೋದು, ಅಥವಾ ಯಾವುದೇ ದೇಶ ಆಗಿರ್ಬೋದು, ಯುದ್ಧ ಅಂತ ಅಂದ್ರೆ ಅಲ್ಲಿ ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನ ಇರಲೇಬೇಕು. ಭಾರತೀಯ ವಾಯುಪಡೆಯ ಅವಿಭಾಜ್ಯ ಅಂಗವಾಗಿತ್ತು ಈ ಮಿಗ್ ಟ್ವೆಂಟಿ ಒನ್. ಅವಿಭಾಜ್ಯ ಅಂಗ ಅಂತ ಅಂದ್ರೆ ಎಷ್ಟು ಪ್ರಬಲವಾಗಿತ್ತು, ಎಷ್ಟು ಬಲಿಷ್ಠವಾಗಿತ್ತು, ಎಷ್ಟು ಇಂಪಾರ್ಟೆನ್ಸ್ ಆ ಒಂದು ಯುದ್ಧ ವಿಮಾನಕ್ಕೆ ಇತ್ತು ಅನ್ನೋದನ್ನ ಗಮನಿಸಬಹುದು. ಯುದ್ಧ ಸಂಘರ್ಷದ ಹೊತ್ತಲ್ಲಿ ಮಿಗ್ ಯುದ್ಧ ವಿಮಾನ ಬೇಕೇ ಬೇಕು. ಯುದ್ಧ ಸಂಘರ್ಷ ಅಥವಾ ಯುದ್ಧ ಶುರುವಾದ್ರೆ ಆ ಸಮಯದಲ್ಲಿ ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನ ಬೇಕೇ ಬೇಕಾಗಿತ್ತು. ಸಾವಿರದ ಒಂಬೈನೂರ ಅರವತ್ತೈದರ ಪಾಕ್ ವಿರುದ್ಧದ ಯುದ್ಧದಲ್ಲಿ ಮಿಗ್ ಟ್ವೆಂಟಿ ಒನ್ ನಿರ್ಣಾಯಕ ಪಾತ್ರವನ್ನ ವಹಿಸಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಬಾಂಗ್ಲಾ ವಿಮೋಚನಾ ಯುದ್ಧದಲ್ಲೂ ಕೂಡ ಮಿಗ್ ಟ್ವೆಂಟಿ ಒನ್ ಶೌರ್ಯವನ್ನ ಮೆರೆದಿತ್ತು. ಒಂದ್ ಕಡೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಪಾಕಿಸ್ತಾನದ ವಿರುದ್ಧ, ಮತ್ತೊಂದು ಕಡೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಮತ್ತೆ ಜಸ್ಟ್ ಆರು ವರ್ಷಗಳ ಅಂತರದಲ್ಲಿ ಬಾಂಗ್ಲಾ ವಿಮೋಚನಾ ಯುದ್ಧದಲ್ಲಿ ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನ ಶೌರ್ಯವನ್ನ ಮೆರೆದಿತ್ತು. ಸಾವಿರದ ಒಂಬೈನೂರ ತೊಂಬತ್ತರ ತೊಂಬತ್ತೊಂಬತ್ತರ ಕಾರ್ಗಿಲ್ ಯುದ್ಧದಲ್ಲೂ ಕೂಡ ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನಗಳು ಪಾರಮ್ಯವನ್ನ ಮೆರೆದಿದ್ವು, ಪಾರುಪತ್ಯವನ್ನ ಸಾಧಿಸಿದ್ವು.
ಕಾರ್ಗಿಲ್ ಯುದ್ಧ ಯಾರಿಗೆ ನೆನಪಿಲ್ಲ ಹೇಳಿ? ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಕಾರ್ಗಿಲ್ ಯುದ್ಧದಲ್ಲಿ ಮಿಗ್ ಟ್ವೆಂಟಿ ಒನ್ ತನ್ನದೇ ಆದಂತ ಕೈಚಳಕವನ್ನ ತೋರಿಸಿತ್ತು. ಎರಡು ಸಾವಿರದ ಹತ್ತೊಂಬತ್ತರ ಬಾಲಾಕೋಟ್ ವಾಯು ದಾಳಿ ಸಾರಥ್ಯವನ್ನ ಮಿಗ್ ಟ್ವೆಂಟಿ ಒನ್ ವಹಿಸಿತ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಾಲಾಕೋಟ್ ವಾಯು ದಾಳಿ ಆಯ್ತಲ್ಲ, ಆ ಸಂದರ್ಭದಲ್ಲೂ ಕೂಡ. ಇನ್ನು ಆಪರೇಷನ್ ಸಿಂಧೂರ ಮೊನ್ನೆ ಮೊನ್ನೆ ನಡೀತು. ನಮ್ಮ ಅಮಾಯಕ ಇಪ್ಪತ್ತಾರು ಜನರನ್ನ ಪಾಕಿಸ್ತಾನದಲ್ಲಿ ಇಟ್ಟುಕೊಂಡು ಸಾಕಿ ಸಲುಹಿದ್ದಂತ ಆ ದುಷ್ಟರು, ದುರುಳರು, ಉಗ್ರರು ಬಲಿ ಪಡೆದುಕೊಂಡಿದ್ರಲ್ಲ, ಅದಕ್ಕೆ ವಿರುದ್ಧವಾಗಿ ನಿಂತಿತ್ತು ನಮ್ಮ ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನ. ಅಂದ್ರೆ ಆಪರೇಷನ್ ಸಿಂಧೂರಕ್ಕೂ ಕೂಡ ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನ ಸಜ್ಜಾಗಿತ್ತು, ಸಾರಥ್ಯವನ್ನ ವಹಿಸಿತ್ತು ಮಿಗ್ ಟ್ವೆಂಟಿ ಒನ್. ಪಾಕ್ ಪ್ರತಿ ದಾಳಿ ನಡೆಸಿದ್ರೆ ತಕ್ಕ ಪ್ರತ್ಯುತ್ತರ ಕೊಡ್ತಾ ಇತ್ತು ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನ. ಇದು ಇದಕ್ಕೆ ಇದ್ದಂತ ಒಂದು ತಾಕತ್ತು. ಸೊ ಈಗಾಗಲೇ ಹೇಳಿದ ಹಾಗೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಪಾಕಿಸ್ತಾನದ ವಿರುದ್ಧ ಯುದ್ಧ, ಅದಾದ ನಂತರ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಬಾಂಗ್ಲಾ ವಿಮೋಚನಾ ಸಂದರ್ಭದಲ್ಲಿ ಯುದ್ಧ ನಡೀತು. ಆ ಸಂದರ್ಭದಲ್ಲೂ ಕೂಡ ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನ ಇತ್ತು. ಸೊ ಅದೇ ರೀತಿಯಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ದೊಡ್ಡ ಯುದ್ಧ, ಸೊ ಆ ಸಂದರ್ಭದಲ್ಲೂ ಕೂಡ ಭಾರತ ಭಾರತಕ್ಕೆ ಬಲವಾಗಿ ನಿಂತ್ಕೊಂಡಿದ್ದು ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನ. ಸೊ ಮೊನ್ನೆ ಮೊನ್ನೆವರೆಗೂ ಬಾಲಾಕೋಟ್ ದಾಳಿ ಆಗಿರಬಹುದು, ಮೊನ್ನೆ ಆಪರೇಷನ್ ಸಿಂಧೂರ ಸಂದರ್ಭದಲ್ಲೂ ಕೂಡ ಆಪರೇಷನ್ ಸಿಂಧೂರ ಸಂದರ್ಭದಲ್ಲೂ ಕೂಡ ತಕ್ಕ ಪ್ರತ್ಯುತ್ತರವನ್ನ ಕೊಡೋದಕ್ಕೆ ಸಜ್ಜಾಗಿತ್ತು ನಮ್ಮ ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನ. ಆ ನಿಟ್ಟಿನಲ್ಲಿ ಇದುವರೆಗೂ ಕೂಡ ಕಾರ್ಯವನ್ನ ನಿರ್ವಹಿಸಿದೆ. ಭಾರತದ ವಾಯುಪಡೆಗೆ ಪ್ರಮುಖ ಅಸ್ತ್ರವಾಗಿ ಗುರುತಿಸಿಕೊಂಡಿದ್ದಂಥ ಯುದ್ಧ ವಿಮಾನ ಮಿಗ್ ಟ್ವೆಂಟಿ ಒನ್ ಇವತ್ತು ನಿವೃತ್ತಿ ಆಗಿರೋದು. ಇನ್ನು ಪಾಕ್ ಎಫ್ ಸಿಕ್ಸ್ಟೀನ್ ಉಡಾಯಿಸಿತ್ತು ಮಿಗ್ ಟ್ವೆಂಟಿ ಒನ್. ಎಷ್ಟು ತಾಕತ್ ನೋಡಿ. ಪಾಕಿಸ್ತಾನದ ಅತ್ಯುನ್ನತ ಶಸ್ತ್ರ ಎಫ್ ಸಿಕ್ಸ್ಟೀನ್, ಅದನ್ನೇ ಮಿಗ್ ಟ್ವೆಂಟಿ ಒನ್ ಉಡಾಯಿಸಿ ಬಿಟ್ಟಿತ್ತು. ಪಾಕಿಸ್ತಾನದ ಅತ್ಯಾಧುನಿಕ ಎಫ್ ಸಿಕ್ಸ್ಟಿ ಸಿಕ್ಸ್ಟೀನ್ ಯುದ್ಧ ವಿಮಾನಕ್ಕೆ ನಮ್ಮ ಮಿಗ್ ಟ್ವೆಂಟಿ ಒನ್ ಟಕ್ಕರ್ ಕೊಟ್ಟಿತ್ತು. ಅಮೆರಿಕ ನಿರ್ಮಿತ ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನ ಹೊಡೆದಾಕಿತ್ತು MiG twenty one. F sixteen ಯುದ್ಧ ವಿಮಾನ ಏನಿದೆಯಲ್ಲ ಪಾಕಿಸ್ತಾನದ ಬಳಿ ಇರೋದು, ಅದು ಪಾಕಿಸ್ತಾನ ನಿರ್ಮಿತ ಅಲ್ಲ, ಅದು ಅಮೆರಿಕ ನಿರ್ಮಿತ ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನ ಅದು. ಅದನ್ನ ನಮ್ಮ ಭಾರತದ ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನ ಹೊಡೆದಾಕಿತ್ತು. ಕ್ಯಾಪ್ಟನ್ ಅಭಿನಂದನ್ ಚಲಾಯಿಸುತ್ತಿದ್ದಂಥ ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನ ನಿಮಗೆಲ್ಲ ನೆನಪಿರಲಿ. ಕ್ಯಾಪ್ಟನ್ ಅಭಿನಂದನ್ ಒಂದು ಬಾರಿ ಪಾಕಿಸ್ತಾನದಲ್ಲಿ ಪಾಕಿಸ್ತಾನದ ಬಾರ್ಡರ್ ದಾಟಿ ಬಿದ್ದು ಬಿಟ್ಟಿದ್ರು. ಆ ಸಂದರ್ಭದಲ್ಲಿ ದೊಡ್ಡ ಹೈಡ್ರಾಮಾ ಕೂಡ ನಡೀತು. ಅದಾದ ನಂತರ ತಾನಾಗೆ ಬಂದು ಬಿಟ್ಟು ಹೋದ್ರು ಕೂಡ. ಅದೆಲ್ಲದರ ನಡುವೆ ಈಗ ನಾವು ಮತ್ತೆ ಅಭಿನಂದನ್ ಅವರನ್ನ ನೆನಪು ಮಾಡಿಕೊಳ್ಳೇಬೇಕು. ಕ್ಯಾಪ್ಟನ್ ಅಭಿನಂದನ್ ಅವರು ಚಲಾಯಿಸ್ತಾ ಇದ್ದಂಥ ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನ ಅದು.
ಬಾಲಾಕೋಟ್ ವಾಯು ದಾಳಿ ಬಳಿಕ ಪಾಕಿಸ್ತಾನ ಖ್ಯಾತೆಯನ್ನು ತೆಗೆದಿತ್ತಲ್ಲ, ಅದಕ್ಕೆ ತಕ್ಕ ಪಾಠವನ್ನ ಕಲಿಸಲಾಗಿತ್ತು. ಎಫ್ ಸಿಕ್ಸ್ಟೀನ್ ಹೊಡೆದುರುಳಿಸಿದ ಬಳಿಕ ಪಾಕ್ ನೆಲದಲ್ಲಿ ಮಿಗ್ ಟ್ವೆಂಟಿ ಒನ್ ಪತನಗೊಂಡಿತ್ತು. ಭಾರತದ ಪ್ರತಿ ದಾಳಿಗೆ ಹೆದರಿ ಅಭಿನಂದನ್ ಅವರನ್ನ ಸುರಕ್ಷಿತವಾಗಿ ಪಾಕಿಸ್ತಾನ ಮರಳಿ ಭಾರತಕ್ಕೆ ಕಳುಹಿಸಿಕೊಟ್ಟಿತ್ತು. ಎಫ್ ಸಿಕ್ಸ್ಟೀನ್ ಅನ್ನ ಆ ಸಂದರ್ಭದಲ್ಲಿ ಹೊಡೆದಾಕಿತ್ತು ನಮ್ಮ ಮಿಗ್ ಟ್ವೆಂಟಿ ಒನ್. ಆ ಸಂದರ್ಭದಲ್ಲಿ ಪಾಕ್ನ ನೆಲದಲ್ಲಿನೇ, ನಾನೀಗಾಗಲೇ ಹೇಳಿದ ಹಾಗೆ ಪಾಕ್ನ ನೆಲದಲ್ಲಿನೇ ಮಿಗ್ ಟ್ವೆಂಟಿ ಒನ್ ಪತನಗೊಳ್ಳುತ್ತೆ. ಭಾರತದ ದಾಳಿಗೆ ಹೆದರಿ ಅಭಿನಂದನ್ ಅವರನ್ನ ಸುರಕ್ಷಿತವಾಗಿ ಮರಳಿ ಭಾರತಕ್ಕೆ ಕಳುಹಿಸಿತ್ತು ಪಾಕಿಸ್ತಾನ. ಅಲ್ಲಿವರೆಗೂ ದೊಡ್ಡ ಹೈಡ್ರಾಮಾ, ನಾವು ಯಾವುದೇ ಕಾರಣಕ್ಕೂ ಕೂಡ ಕಳಿಸೋದಿಲ್ಲ ಹಾಗೆ ಹೀಗೆ ಅಂತ ಹೇಳಿ. ಆದರೆ ಭಾರತ ಕೊಟ್ಟಂತ ಎಚ್ಚರಿಕೆ ಇದೆಯಲ್ಲ, ಆ ಎಚ್ಚರಿಕೆಗೆ ಹೆದರಿ ಪಾಕಿಸ್ತಾನ ಅಲ್ಲಿ ನಮ್ಮ ಅಭಿನಂದನ್ ಏನಿದ್ರಲ್ಲ, ಕ್ಯಾಪ್ಟನ್ ಅಭಿನಂದನ್ ಅವರನ್ನ ಸುರಕ್ಷಿತವಾಗಿ ಮರಳಿ ಕಳುಹಿಸಿಕೊಟ್ಟಿತ್ತು ಇದೇ ಪಾಕಿಸ್ತಾನ. ಇನ್ನು ಮುಂದುವರೆದು ಶೌರ್ಯದ ಸಂಕೇತ ಶವ ಪೆಟ್ಟಿಗೆ ಆದಾಗ, ಶೌರ್ಯದ ಸಂಕೇತ ಶವಪೆಟ್ಟಿಗೆ ಆದಾಗ, ಯಾಕೆ ಈ ಶವಪೆಟ್ಟಿಗೆ ಶವಪೆಟ್ಟಿಗೆ ಅಂತ ಹೇಳಿ ಕರಿತಾ ಇದ್ರು? ಹಾಗಾದ್ರೆ ಇದು ಶೌರ್ಯದ ಸಂಕೇತ. ಎಷ್ಟೋ ಯುದ್ಧಗಳಲ್ಲಿ ಅದ್ಭುತವಾಗಿ ಕಾರ್ಯವನ್ನ ನಿರ್ವಹಿಸಿದಂತ ಒಂದು ಯುದ್ಧ ವಿಮಾನ ಕಡೆಗಳಿಗೆಯಲ್ಲಿ ಶವಪೆಟ್ಟಿಗೆ ಅನ್ನೋ ಕುಖ್ಯಾತಿಯನ್ನ ಗಳಿಸ್ಕೊಳ್ಳುತ್ತೆ. ಯಾಕೆ ಅಂತ ಅಂದ್ರೆ ಭಾರತೀಯ ವಾಯುಪಡೆಯ ಶೌರ್ಯ ಸಾಹಸದ ಸಂಕೇತವಾಗಿದ್ದ ಮಿಗ್ ದಿನ ಕಳೆದಂತೆ ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನಗಳ ಕಾರ್ಯಕ್ಷಮತೆ ಕುಸಿತಾ ಬರುತ್ತೆ. ನಾನೀಗಾಗಲೇ ಹೇಳಿದ ಹಾಗೆ ಭಾರತೀಯ ವಾಯುಪಡೆಯ ಶೌರ್ಯ ಸಾಹಸದ ಸಂಕೇತವಾಗಿತ್ತು ಈ ಮಿಗ್. ಆದರೆ ದಿನ ಕಳೆದಂತೆ ವಯಸ್ಸಾದಂತೆ ಮನುಷ್ಯನೂ ಕೂಡ ಹಂಗೆ ಅಲ್ವಾ, ಭಾರ ಎತ್ತಕ್ಕಾಗಲ್ಲ. ಬೇರೆ ಬೇರೆ ಅಂದ್ರೆ ಈಗ ಯಂಗಿದ್ದಂಥ ಸಂದರ್ಭದಲ್ಲಿ ಮಾಡುವಂಥ ಕೆಲಸಗಳನ್ನ ವಯಸ್ಸಾದಂಥ ಸಂದರ್ಭದಲ್ಲಿ ಮಾಡೋಕ್ಕಾಗಲ್ಲ. ಸೊ ಅದೇ ರೀತಿಯಾಗಿ ದಿನ ಕಳೆದಂತೆ ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನಗಳ ಕಾರ್ಯಕ್ಷಮತೆ ಕುಸಿತಾ ಬರುತ್ತೆ. ಆರು ದಶಕಗಳ ಹಳೆಯ ಯುದ್ಧ ವಿಮಾನಕ್ಕೆ ಬಿಡಿ ಭಾಗಗಳ ಕೊರತೆ ಉಂಟಾಗುತ್ತೆ. ಅತ್ಯುನ್ನತ ತಂತ್ರಜ್ಞಾನಗಳ ಎದುರು ಹಳತಾದ ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನ. ಅತ್ಯುನ್ನತ ತಂತ್ರಜ್ಞಾನಗಳು, ಹೊಸ ಹೊಸ ತಂತ್ರಜ್ಞಾನಗಳ ಮುಂದೆ ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನ ಒಂಥರ ಹಳೇದಾಗ್ಬಿಡುತ್ತೆ, ಓಲ್ಡ್ ಓಲ್ಡ್ ಮಾಡೆಲ್ ತರ. ಇನ್ನು ನಿರ್ವಹಣೆ ಸುರಕ್ಷತಾ ಲೋಪಗಳಿಂದ ಮಿಗ್ ಟ್ವೆಂಟಿ ಒನ್ ಅಪಘಾತ ಹೆಚ್ಚಾಗ್ತಾ ಹೋಗುತ್ತೆ. ಅಂದ್ರೆ ಸರಿಯಾಗಿ ನಿರ್ವಹಣೆ ಆಗೋದಿಲ್ಲ, ಸುರಕ್ಷತಾ ಲೋಪಗಳಿಂದ ಮಿಗ್ ಟ್ವೆಂಟಿ ಒನ್ ಅಪಘಾತ ಆಗೋದಕ್ಕೆ ಶುರುವಾಗುತ್ತೆ. ಕಳೆದ ಅರವತ್ತು ವರ್ಷಗಳಲ್ಲಿ ನಾನ್ನೂರಕ್ಕೂ ಹೆಚ್ಚು ಮಿಗ್ ಟ್ವೆಂಟಿ ಒನ್ ವಿಮಾನಗಳು ಪತನ ಆಗಿದ್ದಾವೆ. ಕಳೆದ ಅರವತ್ತು ವರ್ಷಗಳಲ್ಲಿ ನಾನ್ನೂರಕ್ಕೂ ಹೆಚ್ಚು ಮಿಗ್ ಟ್ವೆಂಟಿ ಒನ್ ವಿಮಾನಗಳು ಪತನ ಆಗಿದ್ದಾವೆ. ಇನ್ನೂರಕ್ಕೂ ಹೆಚ್ಚು ಪೈಲಟ್ಗಳ ಸಾವಿಗೆ ಕಾರಣ ಆಗಿದ್ದಂಥ ಮಿಗ್ ಟ್ವೆಂಟಿ ಒನ್ ವಿಮಾನ.
ಜೊತೆಯಲ್ಲೇ ಸಾಕಷ್ಟು ಪ್ರಮಾಣದಲ್ಲಿ ಸಾರ್ವಜನಿಕರ ಸಾವು ನೋವು ಕೂಡ ಆಗಿತ್ತು. ಹಂಗಾಗಿನೇ ಹಾರಾಡುವ ಶವಪೆಟ್ಟಿಗೆ ಅನ್ನೋ ಕುಖ್ಯಾತಿಯನ್ನ ಈ ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನ ಗಳಿಸಿತ್ತು. ಇದೇ ಕಾರಣಕ್ಕೆ ಮಿಗ್ ವಿಮಾನಕ್ಕೆ ಹಾರುವ ಶವಪೆಟ್ಟಿಗೆ ಅನ್ನೋ ಕಳಂಕ, ವಿಧವೆಯರ ನಿರ್ಮಾತೃ ಎಂಬ ಹಣೆಪಟ್ಟಿಯನ್ನ ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನಗಳು ಕಟ್ಕೊಂಡಿದ್ವು. ಇದೇ ಕಾರಣಕ್ಕಾಗಿನೇ ಮಿಗ್ ವಿಮಾನಗಳಿಗೆ ಗುಡ್ ಬೈ ಹೇಳೋದಕ್ಕೆ ನಿರ್ಧಾರವನ್ನ ಮಾಡಲಾಗುತ್ತೆ. ಸಾಕು, ಈಗ ಓಲ್ಡ್ ಆಗಿದೆ, ಹಳತಾಗಿದೆ, ಹಳೇದಾಗಿದೆ, ಇನ್ನು ಮುಂದೆ ಈ ಈ ಒಂದು ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನವನ್ನ ಬಳಸೋದು ಬೇಡ ಅನ್ನೋ ನಿಟ್ಟಿನಲ್ಲಿ ತೀರ್ಮಾನವನ್ನ ತೆಗೆದುಕೊಳ್ಳಲಾಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ನಿವೃತ್ತಿಯನ್ನ ಕೂಡ ಹೇಳಲಾಗಿರುವುದು ದೊಡ್ಡ ಕಾರ್ಯಕ್ರಮವನ್ನ ಮಾಡುವ ಮುಖೇನ. ಶೌರ್ಯದ ಸಂಕೇತ, ಸಾಹಸದ ಸಂಕೇತ ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನ ಹಾರಾಡುವ ಶವಪೆಟ್ಟಿಗೆ ಅನ್ನೋ ಕುಖ್ಯಾತಿಯನ್ನ ಗಳಿಸ್ಕೊಂಡಿರೋದಿದೆಯಲ್ಲ, ಅರವತ್ತು ವರ್ಷಗಳಲ್ಲಿ ನಾನ್ನೂರಕ್ಕೂ ಹೆಚ್ಚು ಬಾರಿ ಪತನ ಆಗಿರೋದು, ಇನ್ನೂರಕ್ಕೂ ಹೆಚ್ಚು ಜನ ಪೈಲಟ್ಗಳ ಸಾವಿಗೆ ಕಾರಣ ಆಗಿರೋದು, ಬಹಳಷ್ಟು ಜನ ಸಾರ್ವಜನಿಕರ ಸಾವು ನೋವಿಗೆ ಕಾರಣ ಆಗಿಬಿಟ್ಟಿದೆ. ಹಂಗಾಗಿನೇ ಹಾರಾಡುವ ಶವಪೆಟ್ಟಿಗೆ ಅನ್ನೋ ಕುಖ್ಯಾತಿಯನ್ನ ಗಳಿಸ್ಕೊಳ್ಳುತ್ತೆ. ಇನ್ನು ಹೊಸ ತಂತ್ರಜ್ಞಾನ ಸೋತ ಮಿಗ್, ಅಂದ್ರೆ ಹೊಸ ತಂತ್ರಜ್ಞಾನದ ಮುಂದೆ ಮಿಗ್ ಟ್ವೆಂಟಿ ಒನ್ ಸೋಲುತ್ತೆ. ಸೋವಿಯತ್ ಒಕ್ಕೂಟ ಛಿದ್ರವಾದ ಬಳಿಕ ಮಿಗ್ ಟ್ವೆಂಟಿ ಒನ್ ಕಳೆಗುಂದುತ್ತೆ. ಸೋವಿಯತ್ ಒಕ್ಕೂಟ ಅಸ್ತಿತ್ವದಲ್ಲಿದ್ದ ವೇಳೆ ಅರವತ್ತು ದೇಶಗಳಲ್ಲಿ ಮಿಗ್ ಯುದ್ಧ ವಿಮಾನ ಹಾರಾಟವನ್ನು ನಡೆಸ್ತಾ ಇರುತ್ತೆ. ಸೋವಿಯತ್ ಒಕ್ಕೂಟ ಅಸ್ತಿತ್ವದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅರವತ್ತು ದೇಶಗಳಲ್ಲಿ ಮಿಗ್ ಯುದ್ಧ ವಿಮಾನ ಹಾರಾಟವನ್ನು ನಡೆಸ್ತಾ ಇರುತ್ತೆ. ಅರವತ್ತು ದೇಶಗಳಲ್ಲಿ ನೆನಪಿರಲಿ. ಭೂಮಿಯ ನಾಲ್ಕು ಖಂಡಗಳಲ್ಲಿ ಮಿಗ್ ವಿಮಾನಗಳದ್ದೇ ಆರ್ಭಟ ಜಾಸ್ತಿ ಇತ್ತು. ಭೂಮಿಯ ನಾಲ್ಕು ಖಂಡಗಳಲ್ಲಿ ಮಿಗ್ ವಿಮಾನಗಳದ್ದೇ ಆರ್ಭಟ. ತಂತ್ರಜ್ಞಾನ ಮುಂದುವರೆದಂತೆ ಅಪ್ಡೇಟ್ ಆಗಲಿಲ್ಲ ಮಿಗ್. ತಂತ್ರಜ್ಞಾನ ಯಾವ ರೀತಿಯಾಗಿ ಮುಂದುವರಿಯುತ್ತೋ ನಾವು ಕೂಡ ಅದೇ ರೀತಿಯಾಗಿ ಅಪ್ಡೇಟ್ ಆಗ್ತಾ ಇರಬೇಕಾಗುತ್ತೆ. ಇಲ್ಲ ಅಂದ್ರೆ ನಾವು ಹಿಂದೆ ಉಳಿದು ಬಿಡ್ತೀವಿ. ಅದೇ ರೀತಿಯಾಗಿ ಇದು ಕೂಡ ಆಗಿದ್ದು, ತಂತ್ರಜ್ಞಾನ ಮುಂದುವರಿಯುತ್ತೆ, ಆದರೆ ಅಪ್ಡೇಟ್ ಆಗಿರಲಿಲ್ಲ ಮಿಗ್ ಯುದ್ಧ ವಿಮಾನಗಳು. ಹೀಗಾಗಿ ರಷ್ಯಾದ ಅತ್ಯಾಧುನಿಕ ಸುಖೋಯ್ ಯುದ್ಧ ವಿಮಾನಗಳತ್ತ ಭಾರತ ಹೆಚ್ಚಾಗಿ ಆಸಕ್ತಿಯನ್ನ ತೋರಿಸ್ ತೋರಿಸುತ್ತೆ. ಈಗ ನಮ್ಮ ಭಾರತದ ವಾಯುಪಡೆಯಲ್ಲಿ ಸುಖೋಯ್ ಯುದ್ಧ ವಿಮಾನಗಳಿದಾವೆ. ಸೊ ಬಲಿಷ್ಠ ಯುದ್ಧ ವಿಮಾನಗಳು ಸುಖೋಯ್. ಸೊ ಅತ್ಯಾಧುನಿಕ ಸುಖೋಯ್ ಯುದ್ಧ ವಿಮಾನಗಳತ್ತ ಭಾರತ ಆಸಕ್ತಿಯನ್ನ ತೋರುತ್ತೆ, ಅದು ರಷ್ಯಾ ನಿರ್ಮಿತ. ಇನ್ನು ಫ್ರಾನ್ಸ್ನ ಮಿರಾಜ್ ಯುದ್ಧ ವಿಮಾನಗಳನ್ನು ಕೂಡ ಭಾರತ ಖರೀದಿ ಮಾಡಿಕೊಳ್ಳುತ್ತೆ. ಜೊತೆಗೆ ರಫೇಲ್ ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನಗಳಿಗೆ ಟಕ್ಕರ್ ಕೊಡುವಲ್ಲಿ ಮಿಗ್ ಸೋಲುತ್ತೆ.
ಸೊ ಆಗ ಕೊಟ್ಟಿತ್ತು ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನಗಳಿಗೆ ಟಕ್ಕರ್ ಕೊಡೋದಕ್ಕೆ ಆಗ ಯಶಸ್ವಿಯಾಗಿತ್ತು. ಆದರೆ ಈಗ ರಫೇಲ್ ಹಾಗೂ ಎಫ್ ಸಿಕ್ಸ್ಟೀನ್ ಯುದ್ಧ ವಿಮಾನಗಳನ್ನು ಎದುರಿಸುವಲ್ಲಿ ವಿಫಲ ಆಗುತ್ತೆ ನಮ್ಮ ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನಗಳು. ಭಾರತದಿಂದ ದೇಶೀಯವಾಗಿ ತೇಜಸ್ ಯುದ್ಧ ವಿಮಾನಗಳನ್ನು ತಯಾರಿ ಮಾಡಲಾಗುತ್ತೆ. ತೇಜಸ್ ಯುದ್ಧ ವಿಮಾನಗಳು ನಮ್ಮ ಬೆಂಗಳೂರಿನ ಎಚ್ ಎ ಎಲ್ನಲ್ಲಿನೇ ನಿರ್ಮಾಣ ಆಗಿರೋದು. ಸೊ ಭಾರತದಿಂದ ದೇಶೀಯವಾಗಿ ತೇಜಸ್ ಯುದ್ಧ ವಿಮಾನಗಳು ತಯಾರಿಯನ್ನ ಮಾಡ್ಕೊಳ್ತಾವೆ. ಹೊಸ ಕಾಲಘಟ್ಟದ ಯುದ್ಧ ತಂತ್ರಜ್ಞಾನದ ಎದುರು ಮಿಗ್ ಟ್ವೆಂಟಿ ಒನ್ ಮೂಲೆ ಗುಂಪಾಗಿಬಿಡುತ್ತೆ, ಮೂಲೆ ಗುಂಪಾಗಿಬಿಡುತ್ತೆ. ಒಂದು ಹಂತದಲ್ಲಿ, ಒಂದು ಕಾಲಘಟ್ಟದಲ್ಲಿ ಶೌರ್ಯದ ಸಂಕೇತ ಆಗಿದ್ದಂಥ ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನ ಶವಪೆಟ್ಟಿಗೆ ಅನ್ನೋ ಕುಖ್ಯಾತಿಯನ್ನ ಪಡ್ಕೊಳ್ಳುತ್ತೆ, ಜೊತೆಗೆ ಸೋಲ್ತಾ ಬರುತ್ತೆ, ತಂತ್ರಜ್ಞಾನದಲ್ಲಿ ಅಪ್ಡೇಟ್ ಮಾಡ್ಕೊಳ್ಳೋದಿಲ್ಲ. ಎಸ್, ಇದು ಕೊನೆಯ ದೃಶ್ಯಾವಳಿಗಳು. ಮಿಗ್ ಟ್ವೆಂಟಿ ಒನ್ನ ನಿವೃತ್ತಿಯ ದಿನ ಒಂದು ಸಮಾರಂಭ ಮಾಡಲಾಯಿತು. ಆ ಸಂದರ್ಭದಲ್ಲಿ ಕೊನೆಯ ದೃಶ್ಯಾವಳಿ ಇದು. ಗೌರವಪೂರ್ವಕವಾಗಿ ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನಕ್ಕೆ ನಿವೃತ್ತಿ ಅಂದ್ರೆ ವಿದಾಯವನ್ನ ಹೇಳಲಾಯಿತು ಇವತ್ತು ನಮ್ಮ ವಾಯುಪಡೆಯಿಂದ. ಸ್ವತಃ ರಾಜನಾಥ್ ಸಿಂಗ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ನಮ್ಮ ವಾಯುಪಡೆಯ ಉನ್ನತಾಧಿಕಾರಿಗಳು ಕೂಡ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಪ್ರತಿಯೊಬ್ಬರೂ ಕೂಡ ಆರು ದಶಕಗಳ ಬಳಿಕ ಮಿಗ್ ಟ್ವೆಂಟಿ ಒನ್ ವಿದಾಯ ಏನು ಹೇಳ್ತು ಈ ಸಂದರ್ಭದಲ್ಲಿ ಭಾಗಿಯಾಗಿ ಗೌರವವನ್ನ ಕೂಡ ಸಲ್ಲಿಸಿದ್ದಾರೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಡಿಜಿಟಲ್ ಎಡಿಟರ್ ದಿಲೀಪ್. ನ್ಯೂಸ್ ಡೆಸ್ಕ್ ಇಂದ ನೇರ ಸಂಪರ್ಕದಲ್ಲಿ ನಮ್ಮನ್ನ ಜಾಯ್ನ್ ಆಗ್ತಾ ಇದ್ದಾರೆ. ದಿಲೀಪ್, ಮಿಗ್ ಟ್ವೆಂಟಿ ಒನ್ ಆರು ದಶಕಗಳ ಕಾಲ ಅದ್ಭುತವಾದಂಥ ಕೆಲಸ ಕಾರ್ಯ ಜೊತೆಗೆ ಚುರುಕಾದಂಥ ಕಾರ್ಯವನ್ನ ನಿರ್ವಹಿಸ್ತಾ ಬಂತು. ಆದ್ರೆ ಈಗ ಹಾರಾಡುವ ಶವಪೆಟ್ಟಿಗೆ ಅನ್ನೋ ಕುಖ್ಯಾತಿಯನ್ನ ಗಳಿಸುತ್ತೆ. ಅದಾದ ನಂತರ ಈಗ ನಿವೃತ್ತಿ ಆಯಿತು. ಸಂಪೂರ್ಣವಾಗಿ ಒಂದು ಇದರ ಸಾಹಸ ಯಾವ ರೀತಿ ಆಗಿತ್ತು ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಒಂದು ಕ್ಷಣ ಹೆಂಗಿದೆ ಅಂದರೆ, ಯಾವುದೇ ಒಬ್ಬ ಯೋಧ ಸುದೀರ್ಘ ಅವಧಿಯ ಒಂದು ಪಾಲಿಗೆ ಒಂದು ದೇಶಕ್ಕಾಗಿ ಹೋರಾಡಿ ಕೊನೆಗೆ ಆತಂಗೆ ಒಂದು ತುಂಬ ಭಾವಪೂರ್ಣವಾಗಿ ಒಂದು ವಿದಾಯವನ್ನು ಹೇಳುವಂಥ ಗಳಿಗೆ ಅಂತ ಹೇಳ್ಬೋದು. ಒಬ್ಬ ಯೋಧನ ರೀತಿಯಲ್ಲಿ ಮಿಗ್ ಯುದ್ಧ ವಿಮಾನಗಳು ಭಾರತದ ನೌಕಾಪಡೆಯ ಒಂದು ಭಾರತ ವಾಯುಪಡೆಯ ಪಾಲಿಗೆ ಒಂದು ಬಲ ತುಂಬಿದ್ವು, ಒಂದು ಭೀಮ ಬಲದಂತೆ ಇತ್ತು ಅಂತ ಹೇಳ್ಬೋದು. ಹಾಗೆ ನೋಡಿದ್ರೆ ರಾಮ್, ಈ ಒಂದು ಮಿಗ್ ಸರಣಿಯ ಮಿಗ್ ಟ್ವೆಂಟಿ ಒನ್ ಸರಣಿಯ ಯುದ್ಧ ವಿಮಾನಗಳನ್ನ ಸೋವಿಯತ್ ರಷ್ಯಾ ದೇಶದಿಂದ ಭಾರತ ತರಿಸ್ಕೊಂಡಂಥ ಒಂದು ಕಾಲಘಟ್ಟ ಏನಿತ್ತು, ಆ ಸಮಯದಲ್ಲಿ ಭಾರತದ ವಾಯುಪಡೆ ತುಂಬಾನೇ ದುರ್ಬಲವಾಗಿತ್ತು ಅಂತ ಹೇಳ್ಬೋದು. ಯಾಕಂದ್ರೆ ಈಗಲೂ ಕೂಡ ಹೇಳ್ತಾರೆ, ಚೈನಾ ವಿರುದ್ಧ ಭಾರತ ಸೋಲೋದಕ್ಕೆ ಭಾರತ ತನ್ನ ವಾಯುಪಡೆಯನ್ನ ಸಮರ್ಥವಾಗಿ ಬಳಕೆ ಮಾಡ್ಕೊಂಡಿರ್ಲಿಲ್ಲ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ. ಒಂದು ವೇಳೆ ಭಾರತ ತನ್ನ ವಾಯುಪಡೆಯನ್ನು ಬಳಕೆ ಮಾಡ್ಕೊಂಡಿದ್ದಿದ್ರೆ ಚೀನಾ ವಿರುದ್ಧ ಭಾರತ ಸೋಲ್ತಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಈಗಲೂ ಕೂಡ ಅದನ್ನ ಹಿಮಾಲಯನ್ ಬ್ಲಂಡರ್ ಅಂತಾನೆ ಕರೀತಾರೆ. ಅಂಥ ಸಮಯದಲ್ಲಿ ಅಂದ್ರೆ ಭಾರತ ಚೀನಾ ವಿರುದ್ಧ ಸೋಲನ್ನು ಕಂಡ ಮಾರನೇ ವರ್ಷ ಅಂದ್ರೆ ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಮೊದಲ ಬಾರಿಗೆ ಈ ಒಂದು ಮಿಗ್ ಟ್ವೆಂಟಿ ಒನ್ ವಿಮಾನಗಳು ಭಾರತದ ಒಂದು ವಾಯುಪಡೆಗೆ ಸೇರ್ಪಡೆ ಆಗುತ್ತೆ.
ಭಾರತದ ವಾಯುಪಡೆಗೆ ಸೇರ್ಪಡೆಯಾದ ಈ ಒಂದು ಸಂದರ್ಭದಲ್ಲಿ ಹಾಗೆ ಇದ್ದಂಥ ತಂತ್ರಜ್ಞಾನದ ಪ್ರಕಾರ ಮಿಗ್ ಏನು ಯುದ್ಧ ವಿಮಾನ ಏನಿದೆ ಅದು ಈ ಕಾಲದ ರಫೇಲ್ ಮತ್ತು ಎಫ್ ಸಿಕ್ಸ್ಟೀನ್ನ ಕೂಡ ಮೀರಿಸುವಂಥ ತಂತ್ರಜ್ಞಾನ ಆಗಿತ್ತು. ಯಾಕೆಂದರೆ ಅದು ಮಾರ್ಕ್ ಟೂ ಸ್ಪೀಡ್ನಲ್ಲಿ ಓಡೋವಂಥದ್ದು, ಅಂದರೆ ಶಬ್ದಕ್ಕಿಂತ ಎರಡು ಪಟ್ಟು ವೇಗದಲ್ಲಿ ಓಡೋವಂಥ ವಿಮಾನ ಆಗಿತ್ತು. ಮೊದಲಿಗೆ ಆ ಯುದ್ಧ ವಿಮಾನವನ್ನು ಸೇರ್ಪಡೆ ಮಾಡಿಸ್ಕೊಂಡ ನಂತರ ಹಂತ ಹಂತವಾಗಿ ಆ ವಿಮಾನಗಳ ಸಂಖ್ಯೆಯನ್ನು ಏರಿಸ್ತಾ ಬರಲಾಯಿತು. ಇದುವರೆಗಿನ ಲೆಕ್ಕಾಚಾರ ನೋಡೋದಾದರೆ ಎಂಟು ನೂರಕ್ಕೂ ಹೆಚ್ಚು ಮಿಗ್ ಸರಣಿಯ ವಿಮಾನಗಳನ್ನು ಭಾರತದ ವಾಯುಪಡೆ ಸೇರ್ಪಡೆ ಮಾಡಿಕೊಂಡಿದೆ. ಬ ಭಾರತ ಏನೊಂದು ಚೀನಾದಲ್ಲಿ ಚೀನಾ ವಿರುದ್ಧ ಯುದ್ಧವನ್ನು ಸೋತ ನಂತರ ಪಾಕಿಸ್ತಾನದ ವಿರುದ್ಧ ನಡೆದ ಎಲ್ಲ ಯುದ್ಧಗಳು, ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧ ಇರ್ಬೋದು, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಕಾರ್ಗಿಲ್ ಸಮರ ಇರ್ಬೋದು, ಎಲ್ಲ ಸಮರದಲ್ಲೂ ಭಾರತ ಪಾರಮ್ಯ ಮೆರೆಯೋದಕ್ಕೆ ಮಿಗ್ ಒಂದು ಕಾರಣ ಆಗಿತ್ತು. ಆದರೆ ಕಾಲಾಂತರದಲ್ಲಿ ಯಾವುದೇ ಒಬ್ಬ ಯೋಧನಿಗೆ ವಯಸ್ಸಾದಂಗೆ ಆತ ನಿವೃತ್ತಿ ಅಂಚಿಗೆ ಬಂದಂತೆ ಆತ ಶಕ್ತಿಗುಂದುತ್ತಾನೆ. ಅದೇ ಒಂದು ಸಮಸ್ಯೆ ಮಿಗ್ಗೂ ಎದುರಾಯಿತು. ಏನೊಂದು ಸೋವಿಯತ್ ಕಾಲದಲ್ಲಿ ಈ ಒಂದು ಮಿಗ್ ಯುದ್ಧ ವಿಮಾನ ಖರೀದಿಸಿದ್ದು, ಆದರೆ ಸೋವಿಯತ್ ಒಕ್ಕೂಟ ಒಡೆದ ನಂತರ ಮಿಗ್ ಯುದ್ಧ ವಿಮಾನಕ್ಕೆ ಬೇಕಾದಂಥ ಸೂಕ್ತವಾದ ಸಲಕರಣೆಗಳು ಸಿಗ್ತಿರ್ಲಿಲ್ಲ, ತಾಂತ್ರಿಕ ಸೌಲಭ್ಯ ಸಿಗ್ತಿರ್ಲಿಲ್ಲ, ರಿಪೇರಿ ಕಷ್ಟ ಆಗ್ತಿತ್ತು. ಜೊತೆಗೆ ರಷ್ಯಾ ದೇಶ ಏನೊಂದು ಸುಖೋ ಯುದ್ಧ ವಿಮಾನವನ್ನು ಸಿದ್ಧಪಡಿಸಿತ್ತು, ಅದು ಮಿಗ್ಗಿಂತನೂ ಅತ್ಯಾಧುನಿಕವಾಗಿತ್ತು. ಜೊತೆಗೆ ಇತ್ತೀಚೆಗೆ ತಾನೇ ರಫೇಲ್ ಯುದ್ಧ ವಿಮಾನವನ್ನು ಭಾರತ ಖರೀದಿಸಿದೆ. ಜೊತೆಗೆ ಭಾರತ ದೇಶೀಯವಾಗಿ ತೇಜಸ್ ಯುದ್ಧ ವಿಮಾನಗಳನ್ನು ಒಂದು ತಯಾರು ಮಾಡ್ತಾ ಇದೆ. ಹಾಗಾಗಿ ಹೊಸ ಟೆಕ್ನಾಲಜಿಗೆ ಹೊಂದ್ಕೊಳಕ್ ಆಗ್ತಿರ್ಲಿಲ್ಲ. ಅದು ಒಂದು ಕಡೆ ಆದರೆ ಇನ್ನೊಂದು ಕಡೆ ನೀವು ಆಗಲೇ ಹೇಳಿದಂತೆ ಆರುವ ಶವಪೆಟ್ಟಿಗೆ ಅನ್ನೋ ಒಂದು ಕುಖ್ಯಾತಿ ಕೂಡ ಕಳಿಸಿತ್ತು. ಯಾಕೆಂದರೆ ಎಷ್ಟೋ ಜನ ಸೈನಿಕರು, ಎಷ್ಟೋ ಜನ ಪೈಲಟ್ಗಳು ಸ ಮೃತಪಟ್ಟಂಥ ಸಂದರ್ಭದಲ್ಲಿ ಇದನ್ನು ವಿಡೋ ಮೇಕರ್ ಅಂತಲೂ ಕೂಡ ಕರಿತಿದ್ರು, ಅಂದರೆ ವಿಧವೆಯರನ್ನ ನಿರ್ಮಿಸುವಂಥ ವಿಮಾನ ಅಂತೇಳಿ. ಹಾಗಾಗಿ ಈ ಒಂದು ಕಳಂಕದಿಂದ ವಾಪಸ್ ಬರಬೇಕು ಅಂದಿದ ತಕ್ಷಣ ಏಕಾಏಕಿ ಯುದ್ಧ ವಿಮಾನಗಳನ್ನು ತೆಗೆದು ಪಕ್ಕಕ್ಕೆ ನಿಲ್ಲಿಸಿ ಹೊಸದನ್ನು ತಗೊಂಬರ್ತೀವಿ ಅಂತ ಹೇಳೋಕ್ಕಾಗೋದಿಲ್ಲ. ಸಾಕಷ್ಟು ಸಮಯ ಬೇಕು. ಸ್ಕ್ವಾಡ್ರನ್ ವೈಸ್ ಅಂದರೆ ಪ್ರತಿಯೊಂದು ಸ್ಕ್ವಾಡ್ರನಲ್ಲಿ ಇಪ್ಪತ್ನಾಲ್ಕು ಯುದ್ಧ ವಿಮಾನಗಳಿರುತ್ತೆ. ಪ್ರತಿ ಸ್ಕ್ವಾಡ್ರನ್ ಹಂತ ಹಂತವಾಗಿ ಅದನ್ನು ಕಮ್ಮಿ ಮಾಡ್ತಾ ಬರಬೇಕಾಗುತ್ತೆ. ಅದಕ್ಕಾಗಿ ಭಾರತೀಯ ವಾಯುಪಡೆ ಸಾಕಷ್ಟು ಸಮಯ ತಗೊಂತು. ಇದೀಗ ಎಲ್ಲ ಸ್ಕ್ವಾಡ್ರನ್ಗಳಲ್ಲೂ ಬೇರೆ ಬೇರೆ ಯುದ್ಧ ವಿಮಾನಗಳನ್ನು ನಿಯೋಜನೆ ಮಾಡೋದ್ರ ಮೂಲಕ ಇದೀಗ ಅಂತಿಮವಾಗಿ ಒಂದು ಈ ಮಿಗ್ಗ ಯುದ್ಧ ವಿಮಾನಕ್ಕೆ ಒಂದು ವಿದಾಯವನ್ನು ಕೋರಲಾಗಿದೆ. Ram.
Yes yes thank you Dilip ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಇದಿಷ್ಟು ಅಂದರೆ ಒಂದು ಕಡೆ ಒಂದು ಕಾಲಘಟ್ಟದಲ್ಲಿ ಶೌರ್ಯ, ಭಾರತದ ವಾಯುಪಡೆಯ ಶೌರ್ಯ ಅಂತ ಹೇಳಿ ಶೌರ್ಯ ಸಾಹಸಕ್ಕೆ ಹೆಸರಾಗಿದ್ದಂಥ ಮಿಗ್ ಟ್ವೆಂಟಿ ಒನ್ ಯುದ್ಧ ವಿಮಾನದ ಸಾಹಸಗಾಥೆ. ಅದರ ಅದರ ನಂತರ ಬರ್ತಾ ಬರ್ತಾ ವಯಸ್ಸಾದಂತೆ ಮನುಷ್ಯನಿಗೂ ಕೂಡ ಶಕ್ತಿ ಕುಂದುತ್ತಾ ಹೋಗುತ್ತೆ. ಅದೇ ರೀತಿಯಾಗಿ ಮಿಗ್ ಟ್ವೆಂಟಿ ಒನ್ನ ಯುದ್ಧ ವಿಮಾನದ ಶಕ್ತಿಯೂ ಕೂಡ ಕುಸಿತಾ ಹೋಗುತ್ತೆ. ಇದರಿಂದ ಒಂದಿಷ್ಟು ಕುಖ್ಯಾತಿ, ಕುಖ್ಯಾತಿಗಿಂತ ಅದು ನಮ್ಮ ಭಾರತಕ್ಕೆ, ಭಾರತದ ವಾಯುಪಡೆಗೆ ಎಷ್ಟು ಸೇವೆಯನ್ನು ಸಲ್ಲಿಸಿದೆ ಅನ್ನೋದನ್ನು ಮಾತ್ರ ನಾವು ಇವತ್ತು ಸ್ಮರಿಸ್ ಸ್ಮರಿಸಿಕೊಳ್ಬೇಕಾಗಿದೆ. ಏಕೆ ಅಂತ ಹೇಳಿದರೆ ಸಾವಿರದ ಒಂಬೈನೂರ ಅರವತ್ತ್ಮೂರರಿಂದ ಇವತ್ತಿನವರೆಗೂ ಕೂಡ ಭಾರತದ ವಾಯುಸೇನೆಯಲ್ಲಿ ಕಾರ್ಯವನ್ನು ನಿರ್ವಹಿಸಿ ಅದೆಷ್ಟೋ ಯುದ್ಧಗಳಲ್ಲಿ ಮುನ್ನಡೆಸಿರುವಂಥದ್ದು, ತನ್ನ ಸಾರಥ್ಯದಲ್ಲೇ ಯುದ್ಧ ವಿಮಾನಗಳನ್ನು ಮುಂದೆ ಕರೆದುಕೊಂಡು ಹೋಗಿರುವಂಥ ಖ್ಯಾತಿ ಕೂಡ ಇದೆ. ಎಸ್, ಇದಿಷ್ಟು ಈವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಚಾಮುಂಡೇಶ್ವರಿ.